ಕಲಬುರಗಿಯಲ್ಲಿ ಗೋಹತ್ಯೆ ಮತ್ತು ಗೋ ಸಾಗಾಣಿಕೆ ಹೆಚ್ಚುತ್ತಿದ್ದು ಹಾಗೂ ಬಕ್ರೀದ್ ಹಬ್ಬದ ನಿಮಿತ್ತ Karnataka ಸರ್ಕಾರ ಆದೇಶದ ಸಂಖ್ಯೆ 69/2020ರ ನಿಯಮದಂತೆ ಗೋವುಗಳನ್ನು ವಧೆ ಮಾಡುವುದಕ್ಕೆ ಅನುಮತಿ ನೀಡದಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಆದೇಶ ಹೊರಡಿಸುವಂತೆ ವಿಶ್ವ ಹಿಂದೂ ಪರಿಷತ್ ವತಿಯಿಂದ kalburgi ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು.
ಮಾಡ್ಲಕ್ ಬಂದಿರಿ.
ಅವಾಗ ನಮ್ಮ ಸಪೋರ್ಟ್ನಾಗ ಇರ್ತೀರಿ.
ಅವ್ರ ಕಾನೂನು ತೊಂದ್ರಲ್ಲ ನಿಮ್ಮ.
ಅದಕ್ಕೆ ಅನ್ಬೇಕು ಸರ್. ಯಾರೇನು ಸೊಲ್ಯೂಷನ್ ಆಗ ಏನು ನೀನು ಕೊಟ್ಟಿದ್ರೆ ಆ ಪ್ರಕಾರ ಏನು ಆಗಿಲ್ಲ, ಡೆಫಿನೆಟ್ಲಿ ವೆರಿಫೈ ಆಗ್ತದೆ.
ಸರ್, ಎಲ್ಲಿವರೆಗೂ ಹೋಗ್ಯದಂದ್ರ ಒಂದ್ ವೆಪನ್ಸ್ ಎಲ್ಲ ತಗೊಂಡ್ ಬರ್ತಾರ ಅಂದ್ರೆ ಎಷ್ಟರ ಮಟ್ಟಿಗೆ ಅವ್ರ ಅಂಜಿಕೆ ಹೋಗ್ಯದ ಅಂತ ಅನ್ನೋದು ಒಂದು.
ಕಮಿಷನ್ ಸಾಹೇಬ್ ಬಂದ್ರೆ ಅವ್ರು
ಬರೀ ಪೇಪರ್ ಅಂತಿಲ್ರಿ ಸರ್, ಮನ್ಸಿಗೆ ತಗೊಂಡ್ ಮಾಡ್ತಾರೆ.
ಬೇರೆ ಪೇಪರ್ ಅಲ್ಲಪ್ಪ.
ಇವತ್ತು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ವತಿಯಿಂದ ನಾವು DC ಅವರಿಗೆ ಮತ್ತು ಕಾರ್ಪೊರೇಷನ್ ಕಮಿಷನರ್ ಅವರಿಗೆ ಮತ್ತು ಪೊಲೀಸ್ ಕಮಿಷನರ್ ಅವರಿಗೆ ಮನವಿ ಕೊಡ್ಲಿಕ್ಕೆ ಬಂದೀವಿ. ಯಾದಕ್ಕಂದ್ರ ಗೋ ಹತ್ಯೆ ನಿಷೇಧ ಆಗ್ಬೇಕು. ಗೋಹತ್ಯೆ ಕಾನೂನು ನಿಷೇಧ ಕಾನೂನು ಇದ್ರೂ ಕೂಡ ಅದು ಪಾಲನೆ ಆಗ್ತಾ ಇಲ್ಲ. ಅದು ಸಲುವಾಗಿ ನಾವು ಮನವಿ ಕೊಡ್ಲಿಕ್ಕೆ ಬಂದೀವಿ. ಮುಂಬರುವ ಬಕ್ರೀದಲ್ಲಿ ಸಿಕ್ಕಾಪಟ್ಟೆ ಆಕಳು ಕಡಿತಾರ. ಏನ ಹೋದ ವರ್ಷನೇ 9,000ಕ್ಕಿಂತ ಜಾಸ್ತಿ ಆಕಳು ಕಡಿದಿದ್ರು. ಈ ಸಲ ಆಲ್ರೆಡಿ 3,000ಕ್ಕಿಂತ ಜಾಸ್ತಿ ಆಕಳು ಬಂದಾವ. ಅವು ಹತ್ಯೆ ಆಗ್ತವ. ನಾವು ಯಾವ ಧರ್ಮದ ವಿರೋಧ ಇಲ್ಲ. ಗೋವುಗಳು ನಮ್ಮ ಮಾತೆ ಸಮಾನ ನೋಡ್ತೀವಿ ನಾವು ದೇವ್ರ ಸಮಾನ ನೋಡ್ತೀವಿ. ನಮ್ಮ ಭಾವನೆಗೆ ನಾವು ಧಕ್ಕಿ ತರುವಂತ ಕೆಲಸ ಯಾರು ಮಾಡಬೇಡ್ರಿ. ನಾವು ಯಾರು ಧರ್ಮಕ್ಕೆ ಧಕ್ಕಿ ತರೋ ಕೆಲಸ ನಾವು ಮಾಡ್ತಾ ಇಲ್ಲ. ನೀವು ನಮ್ಮ ಭಾವನೆಗೆ ಧಕ್ಕಿ ತರೋ ಕೆಲಸ ಮಾಡಬೇಡ್ರಿ. ನಮ್ ದೇವರು, ನಮ್ಮ ಗೋವುಗಳು ಅಂದ್ರೆ ನಮ್ಮ ಮಾತೆ, ಅದಕ್ಕೆ ಉಳಿಸ್ರಿ. ಉಳಿಸ್ಕೋ ಸಲುವಾಗಿ ನಾವು ಮನವಿ ಕೊಟ್ಟಿವಿ. ಈಗ ನಾವು ಮನವಿ ಕೊಟ್ಟಿಗೆ 3 ದಿವಸ ನಾವು ಗಡುವು ಕೊಟ್ಟಿದೀವಿ. 3 ದಿವಸದಲ್ಲಿ ಏನೂ ಆಕ್ಷನ್ ತಗೊಳ್ಳಿಲ್ಲ. ಕಾರ್ಪೊರೇಷನ್ ಆಯ್ತು, ಪೊಲೀಸ್ ಕಮಿಷನರ್ ಆದ್ರು, DC ಆದ್ರು, ಏನೂ ಆಕ್ಷನ್ ತಗೊಳ್ಳಿಲ್ಲ ಅಂದ್ರೆ ನಾವು ದೊಡ್ಡ ಪ್ರಮಾಣದ ಪ್ರತಿಭಟನೆ ಮಾಡೋರಿದ್ದೀವಿ. ಆದ್ರೂ ಪ್ರತಿಭಟನೆಗೂ ಕೇಳಿಲ್ಲ ಅಂದ್ರ ಸ್ವತಃ ನಾವು ಎಲ್ಲ ಹಿಂದೂ ಬಾಂಧವರು, ಎಲ್ಲ ಹಿಂದೂ ಜನ, ಯಾರು ಗೋಮಾತೆ ಪ್ರಿಯರಿದಾರ, ಯಾರು ಗೋಮಾತೆ ಭಕ್ತರಿದಾರ, ಎಲ್ಲರೂ ನಾವು ಕಾನೂನು ಕೈಯಲ್ಲಿ ತಗೋಬೇಕಾಗ್ತದೆ. ಇದು ಹೊಣೆಗಾರರು police commissioner, corporation commissioner, DC ಅವರು ಆಗ್ತಾರ. ನಾವು ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಗೋಮಾತೆ ರಕ್ಷೆ ಆಗ್ಬೇಕು. ನಾವು ಯಾರಿಗೂ ಯಾರು ಹಬ್ಬಕ್ಕೂ ನಾವು ಅಡ್ಡಿ ತರೋರಲ್ಲ, ಯಾರು ಮನೋಭಾವನೆ ನಾವು ಅಡ್ಡಿ ತರೋರಲ್ಲ. ಅದು ನಮ್ಮ ಭಾವನೆಗೂ ನೀವು ಧಕ್ಕೆ ತರಬೇಡ್ರಿ.
ಇತ್ತು ರಾತ್ರಿ ನಮ್ಮ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಕಾರ್ಯಕರ್ತರು ಒಂದು ಟ್ರಕ್ ಗೋ ತಗೊಂಡು ಹೊಂಟಿದ್ರು. ಅದು ತಡೆದಾಗ ಆಮೇಲೆ ಅದ್ರ ಜೊತೆ ಪೊಲೀಸರು ಕೂಡ ಇದ್ರು. ಪೊಲೀಸರಿಗೂ ಹೊಡೆದಿ, ನಮ್ಮ ಕಾರ್ಯಕರ್ತರನ್ನು ಹೊಡೆದಿ. ಆ ವೆಹಿಕಲ್ ಏನ್ ಮಾಡಿದ್ರು, ಇವ್ರು ತಲ್ವಾರ್ ಗಿಲ್ವಾರ್ ಹಚ್ಚಿ ಆ ವೆಹಿಕಲ್ ಒಯ್ದಿದಾರೆ. ಒಯ್ದ್ಮೇಲೆ ಅದು ಕೇಸ್ ಆಗಿದೆ. ಈಗ ಅದು ವೆಹಿಕಲ್ನು ಪೊಲೀಸರು ಹಿಡಿದಿದ್ದಾರೆ. ಹೀಗಾಗಿ ಆಮೇಲೆ ಈಗ ಆಕಳುಗಳು 3000 ಆಕಳುಗಳು ಎಲ್ಲಾ ಏರಿಯಾದಲ್ಲಿ ತಂದಿಟ್ಕೊಂಡಿದ್ದಾರೆ. ಆಮೇಲೆ ಅದ್ರ ನಮ್ಮ ಕಾರ್ಯಕರ್ತರು ಅದ್ರ ಲೊಕೇಶನ್ ಎಲ್ಲ ಟ್ರೇಸ್ ಮಾಡ್ಕೊಂಡ್ ಬಂದು ಫೋಟೋ ಕಾಪಿನ ನಾವು DC ಅವರಿಗೆ ಮತ್ತು ಕಾರ್ಪೊರೇಷನ್ ಕಮಿಷನರ್, ಪೊಲೀಸ್ ಕಮಿಷನರ್ ಅವರಿಗೆ ಎಲ್ಲ ಕೊಟ್ಟಿದ್ದೆವು. ಅವ್ರಿಗೆ 3 ದಿನ ಟೈಮ್ ಕೊಟ್ಟಿದ್ದೆವು. ನೀವು ಎಲ್ಲ ಅದು ಎಲ್ಲ ನೀವು ಹಿಡಿದು ಆಮೇಲೆ ಅವರು ಗೋ ಸಾಕಣೆ ನಾವು ಸಾಕೋ ಸಾಕ್ ತಂದಿದ್ದೇವೆ ಅಂತ ಹೇಳಿ ಅವ್ರು ಕಟ್ಕೊಂಡಿರ್ತಾರೆ. ಅದ್ ಸಾಕೋದೇ ಆಗ್ಬೇಕು. ಮುಂದೆ ಹಬ್ಬ ಆದ್ಮೇಲೆ ಅಲ್ಲಿ ಜಾಗದಾಗ ಇದ್ದಿಲ್ಲ ಅಂದ್ರೆ ಇವರೇ ಹೊಣೆಗಾರ ಆಗ್ತಾರೆ. ಆಮೇಲೆ 3 ದಿನದಲ್ಲಿ ಎಲ್ಲ ಕಡೆ ಚೆಕ್ ಪೋಸ್ಟ್ ಹಾಕಿ ಎಲ್ಲ ಕಾನೂನು ಕ್ರಮ ಇವ್ರು ತಗೊಳ್ಳಿಲ್ಲ ಅಂದ್ರೆ ನಾವು 29 ತಾರೀಕ DC ಅವರಿಗೆ ಮುತ್ತಿಗೆ ಹಾಕ್ತಾ ಇದ್ದೀವಿ ವಿಶ್ವ ಹಿಂದೂ ಪರಿಷತ್ ಕಡೆಯಿಂದ. ಆಮೇಲೆ ಎಲ್ಲ ಹಿಂದೂ ಪರ ಸಂಘಟನೆಗಳು ನಮ್ಮ ಜೊತೆ ಇರ್ತಾರೆ.